ಓಕೆ, ಈಗೆಲ್ಲ ಸ್ನಾನ ಮಾಡಿದ್ದೀನಿ. ಟೈಮ್ ಬಂದ್ಬಿಟ್ಟು 9:25, 25 ಆಗಕ್ಕೆ ಬಂದೈತಿ. 9:20, 25 ಆಗಕ್ಕೆ ಬಂದೈತಿ. ಬೇಗ ರೆಡಿ ಆಗಿಬಿಟ್ಟು ನಾನು ಇಲ್ಲಿಂದ mylara ಲಿಂಗೇಶ್ವರಕ್ಕೆ ಹೋಗ್ತಿದ್ದೀನಿ. ನೋಡೋಣ ಏನೇನು ಆಗ್ತೈತಿ, ಹೆಂಗೆ ಆದಾಗಲ್ಲ ಅಂತೇಳಿ. ಸೊ ಇಲ್ಲಿಂದ ನಾನು ಸ್ವಲ್ಪ ಹೆಂಗಂದ್ರೆ ಒಂದು 5 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತೀನಿ. ನಡ್ಕಂಡಂದ್ರೆ ಯಾವ್ದು ಗಾಡಿ ಬಂದರೂ ಹೋಗ್ತೀನಿ. ಬಟ್ ಅಲ್ಲಿವರೆಗೆ ಗಾಡಿ ವ್ಯವಸ್ಥೆ ಇಲ್ಲ. ಬಟ್ ನನಗತ್ರ ಈಗ ಯಾವುದು ಬೈಕ್ ಇಲ್ಲ. ಮತ್ತು ಈಗ ಸುತ್ತಿಟ್ಟು ಹೋಗ್ಬೇಕಂತಂದ್ರೆ ಬೇರೆ ಸಿಟಿಗೆ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಹೋಗ್ಬೇಕಾಗ್ತೈತೆ. ಅದಕ್ಕೋಸ್ಕರ ನಾನು ಇಲ್ಲಿದ್ದೆ ಈಗ ನಡ್ಕೊಂಡು ಹೋಗ್ಬಿಡ್ತೀನಿ. ನಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಯಾವಾದರೂ ಬಸ್ ಬಂದರೆ ಬಸ್ಸಿಗೆ ಹೋಗ್ತೀನಿ, ಆಟೋ ಬಂದರೆ ಆಟೋಗೆ ಹೋಗ್ತೀನಿ, ಬೈಕ್ ಬಂದರೆ ಬೈಕಿಗೆ ಹೋಗ್ತೀನಿ. ನೀವು ಜೊತೆಗೆ ಇರ್ತೀರಿ, ನೋಡ್ತೀರಿ ಏನಾಕತ್ತೆ ಅನ್ನೋದು. ಬೇಗ ರೆಡಿ ಆಗ್ಬೇಕು, ಯಾಕಂದ್ರೆ ಟೈಮ್ ಆಗ್ತಾ ಬಂತೀನಿ ನಾನು. ಸೊ ನೋಡ್ಬೋದು, ಜಲ್ದಿ ರೆಡಿ ಆಗ್ತೀನಿ. ಓಕೆ ಗೈಸ್, ಈಗ ನಾನು ಚಾ ಕಟ್ಟನಿ, ಚಾ ಕುಡಿತೇನೆ. ಏನು ಊಟ ಮಾಡಿಲ್ಲ, ಊಟ ಮಾಡೋದು ಬೇಡ ಅಂತಂದು ಹೇಳ್ಬಿಟ್ಟು ನಾನೀಗ ಚಾ ಕಟ್ಟಿನಿ. ಚಾ ಕುಡಿದ್ಬಿಟ್ಟು ಎಷ್ಟು ಜಲ್ದಿ ಆಕತ್ತೆ ಅಷ್ಟು ಜಲ್ದಿ ಹೋಗ್ತಾನೆ. ಟೈಮ್ ಈಗ 10 ಗಂಟೆ ಆಗಕ್ಕೆ ಬಂದೈತಿ. ಇನ್ನೇನು ಆದಷ್ಟು ಜಲ್ದಿ ಇಲ್ಲಿಂದ ಹೋಗ್ಬೇಕು ನಾನು. ಟೈಮ್ ಬೇರೆ ಕಡಿಮೆ ಐತಿ. ಅದು ಆಗ ಸಾಯಂಕಾಲ 5 ಗಂಟೆಗೆ, ಬಟ್ ನಾನು ಮುಂಚಿತವಾಗಿ ಹೋಗ್ಬೇಕಂತ ಹೇಳ್ಬಿಟ್ಟು ಇವತ್ತು ನಾನು ಬೆಳಗ್ಗೆನೇ ಹೋಗ್ಬೇಕು ಅಂದ್ಕೊಂಡಿದ್ದೆ. ಬಟ್ ಏನೋ ಒಂದು ನೆಗ್ಲೆಕ್ಟ್ ಮಾಡಿಬಿಟ್ಟು ಲೇಟ್ ಆಯಿತು. ಸೊ ಅದಕ್ಕೋಸ್ಕರ ತಡವಾಗಿ ಹೋಗ್ತಾಯಿದ್ದೀನಿ. ಈಗ ಚಾ ಕುಡಿದ್ಬಿಟ್ಟು ಹೋಗ್ತಾನೆ, ಏನೇನು ನನ್ನ ಜೊತೆಗೆ ಆಗ್ತೈತೆ ಅನ್ನೋದನ್ನ ನಿಮಗೆಲ್ಲ ತೋರಿಸ್ತೀನಿ. ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ನಮ್ಮ ಊರಿನ ಮಾನ್ಯರ ಮಸಲೋಡ ಊರಿಂದ ಜಾತ್ರೆ ವೀಡಿಯೋನ ಅಪ್ಲೋಡ್ ಮಾಡಿಲ್ಲ, ಅದಕ್ಕೂ ಕಾಯ್ತಿರ್ತಾರೆ. ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ ಈ ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ. ಬಟ್ ಈಗಿನ ಸದ್ಯ ಸಿಚುವೇಶನ್ ನಾನು ಅಪ್ಲೋಡ್ ಮಾಡಿಲ್ಲ. ಅಲ್ಲಿ ಹೋದ್ಮೇಲೆ 5G ಬರ್ತೈತೆ, ಅಲ್ಲೇ ಅಪ್ಲೋಡ್ ಮಾಡೋಣ ಅಂತೇಳಿ ನನ್ನ ಒಂದು ಅಭಿಪ್ರಾಯ ಐತಿ. ಈಗ ಚಾ ಏನು ಕುದಿತೈತಿ ನೋಡ್ಬೋದು, ಚಾ ಕುದೀತಾ ಇದೆ. ಇದನ್ನ ಈಗ ಸೋಸ್ಕೊಳೋದು ಹೋಗ್ತಿರೋದು. ಕುಡಿದ್ಬಿಟ್ಟು ಇಲ್ಲಿಂದ ಜೈ ಅಂತಾರದು. ಸರಿ ಗೈಸ್, ನಾವು ರೆಡಿ ಆಗಾಯ್ತು. ಒಂದು ವಸ್ತ್ರ, ಪರ್ಸು, ಅಂಗಿ ಹಾಕ್ಯಂದೆಲ್ಲ ಡ್ರೆಸ್ ರೆಡಿ ಆಗೈತಿ. ಕರ್ಬಾ, ನಾ ಹೋಗಿ ಬರ್ತೇನೆ. ನಮ್ಮವ್ವ ಬಂದ್ರೆ ಹೇಳು, ಬಿಗಾಕಿನ ಎಲ್ಲ ಕರೆಕ್ಟಾಗೈತಿ. ನೀನು ಒಂದು ವೇಳೆ ಬಂದ್ರೆ ನನಗೆ ಫೋನ್ ಹಚ್ಚಾತ. ಹೋಗಿ ಬರ್ತೇನೆ ನೋಡು, ಬಂದ್ರೆ ಫೋನ್ ಹಚ್ಚ. ಆಯ್ತು, ಈಗ ಹೋಗೋದಷ್ಟೇ, ಇನ್ನೇನಿಲ್ಲ. ಕರೆಕ್ಟ್ ಟೈಮು 10 ಗಂಟೆ 10:15 ಆಗೈತಿ. ಕುಬೇರ ಬಂದ್ರೆ ಫೋನ್ ಹಚ್ಚ ಅಂತ ಹೇಳ್ಬೇಕಾ? ಕುಬೇರ ಏನಾರು ಬಂದ್ರೆ mylara ಕ್ಕೆ ಫೋನ್ ಹಚ್ಚ ಅಂತ ಹೇಳಿ, ಬೀರಾರ ಕುಬೇರಾರ. ಆಯ್ತು, ಹೇಳಿದ್ದಾಯ್ತು ಕೆಲಸ. ಇನ್ನೇನಿದ್ರು ಹೋಗೋದು ಒಂದೇ ಉಳ್ದಿರೋದು ಬಾಕಿ. ನಮ್ಮ ಒಂದು ಪ್ಲ್ಯಾಟ್ ನೋಡ್ಬೋದು ನೀವು ಹೆಂಗೈತಂತ. ಟೈಮ್ ಕರೆಕ್ಟ್ 10 ಗಂಟೆ ಆಯಿತು. ಅಯ್ಯೋ ಅಯ್ಯೋ.
ಈಗ ಆದಷ್ಟು ಬೇಗ ಹೋಗ್ಬೇಕು. ನಾನು ಒಂದು ವಸ್ತ್ರ ತಗೊಂಡೀನಿ. ನಮ್ಮ ಲುಕ್ ಹೆಂಗೈತೆ ಅಂತಂದು ನೀವು ತೋರಿಸ್ರಿ ಅಥವಾ ಹೇಳ್ರಿ, ಕಮೆಂಟ್ ಮಾಡಿರಿ ನಮ್ಮ ಲುಕ್ ಇಷ್ಟ ಐತಿ. ಒಂದು ವಸ್ತ್ರ, ಆಮೇಲೆ ಪರ್ಸು ಅಷ್ಟೇ. 200 ರೂಪಾಯಿ ಐತೆ ಪರ್ಸ್ನಾಗ, ಜಾಸ್ತಿ ಏನಿಲ್ಲ, 200 ರೂಪಾಯಿ. ಇಲ್ಲಿ ಜಾಸ್ತಿ ಹೋಗ್ತಾವೆ ಗಾಡಿಗಳೆಲ್ಲ, ಅದ್ರಾಗ ಅವ್ರು ಯಾಕಂದ್ರೆ ಲೇಟ್ ಆಕೈತೆ, ಅದಕ್ಕಿಂತ ಮುಂಚೆಗೆ ನಾನು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನೆಡ ಊರಾಗಿದ್ದೆ, ಈಗ ನಡ್ಕೊಂಬಂದೆ. ಇಲ್ಲಿಗ ಹರಿಜನರ ಒಂದು ಇದು ಅವ್ರದ್ದು ಒಂದು ಊರು ಇರ್ತೈತಲ್ಲ, ಆ ಊರಿಗೆ ದಾಟ್ಕೊಂಡು ಇಲ್ಲಿದ್ದ ಹೋಗ್ಬೇಕು ನಾನು. ಇಲ್ಲಿಂದ ನಾನು ದರ್ಶನ ಮಾಡಿಬಿಡ್ತೇನೆ, ನಾನು ಜಲ್ದಿ ಹೋಗ್ಬೇಕು. ಅದಕ್ಕೆ ನೋಡ್ಬೋದು ಇಲ್ಲೈತಿ. ನಮಸ್ಕಾರ ಮಾಡ್ಕೊಂಡು ಹೋಗ್ಬಿಡೋಣ ಅನ್ಸಕತ್ತೈತೆ ತಡ್ರಿ, ಒಂದು ಮಾತು ಹೋಗ್ಬಿಡ್ತೀನಿ. ಬಂಡಿ ಕಟ್ತೀರಾ
ಇಲ್ಲಪ್ಪ, ನಡ್ಕಂತ ಹೋಗಿರೋದು.
ಅಲ್ಲ, ಹೋಗ್ಯಾರ?
4 ಗಂಟೆಗೆ ಹೋಗಿ.
ಹೌದಾ? ನಾನು ಇಲ್ಲಿದ್ದೆ ಎರಡಲ್ಲಿಗೆ ಹೋಗಾನೆ, ಅಲ್ಲಿ ಹೋಗಿಂದ ಬಸ್ಸಿಗೆ ಹೋಗಾನೆ. ಇಲ್ಲಿ ಆಟೋಗಳು ಸಿಗಲ್ಲಲ್ಲ, ಬೈಕ್ ಬಂದ್ರೆ ಬೈಕಿಗೆ ಕೈ ಅಂದು ಹೋಗ್ಬಿಡ್ತೇನೆ. ಏನು ಮಾಡ, ಈಗ ಶಿವರಕ್ಕೆ ಹೋಗಿ ದರ್ಶನ ಮಾಡ್ಕೊಂಡೆ ಇನ್ನೇನಿದ್ರು long route, long journey start ಆಯ್ತು ನಮ್ಮದು. ಗೈಸ್, ಯಾವುದೋ ಒಂದು ಬೈಕ್ ಬರಕತ್ತೈತಿ, ಅದ್ರಾಗ ಡಬಲ್ ಅದಾರ ಹುಡುಗ. ವೀಡಿಯೋ ಮಾಡ್ಬೇಕಾ, ಅದಕ್ಕೆ ಸ್ವಲ್ಪ ಮುಂಚೆ ಹೊಂಟೇನಿ. ಇಲ್ಲೇ ತರ್ಬಿಡೋಣ, ನನಗೆ ಹೋಗ್ಬಿಡ್ತೇನೆ ನಾನು. Thanks ಅಣ್ಣ. ಓಕೆ, ನಾನು ಯೂಟ್ಯೂಬಿಗೆ ಹಾಕ್ತೇನೆ ವೀಡಿಯೋನ. ಇಲ್ಲಿಂದ ಹೋಗ್ಬಿಡ್ತೇನೆ. Thanks ಅಣ್ಣ ಇಲ್ಲಿವರೆಗೆ ಬಿಟ್ಟದಕ್ಕೆ. ಸರಿ, ಹೆಂಗ ಮಾಡಿ ಹಿರೇಡಗ್ಲಿಗೆ ಬಂದು ತಲುಪಿದ್ವಿ.
ಇಲ್ಲಿ ನೆಟ್ವರ್ಕ್ ಯಾವ್ದು ಬರ್ತೈತೆ ತಡಿ ಚೆಕ್ ಮಾಡ್ತೀನಿ. ಡಾಟಾ ಆನ್ ಮಾಡಿದರೆ ಗೊತ್ತಾಗ್ತೈತಿ ನೆಟ್ವರ್ಕ್ ಯಾವ್ದು ಬರ್ತಿದೆ ಅಂತ. ಓಕೆ, ಇಲ್ಲಿ 5G network ಬರ್ತೈತಿ. ಬಾಕಿ ಎಲ್ಲ ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ಅಪ್ಲೋಡ್ ಮಾಡಿ ಮೇಲೆ ಇಲ್ಲಿಂದ ಮತ್ತೆ ಮುಂದಿನ ಪ್ರಯಾಣ ಸಾಗಿಸ್ತೇನಂತೆ. ಸೊ ಇಲ್ಲಿ ಆಲ್ಸ್ವಾಮಿ ಮಠ ಐತೆ, ಅದನ್ನೆಲ್ಲ ತೋರಿಸ್ಬೇಕಾಗ ಟೈಮ್ ಇದ್ರೆ ತೋರಿಸ್ತೇನಂತೆ, ಇಲ್ಲ ಅಂದ್ರೆ ಇಲ್ಲ. ನೋಡೋಣ. ಇಲ್ಲಿ ಕುತ್ಕೊಂಬಿಟ್ಟು ಎಲ್ಲ ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಮುಂದಿನ ದಾರಿ ನೋಡ್ತೇನೆ ಅಂತ ನಾನು.
37, 38, 36, 30.
ಎರಡಗ್ಲಿದು ನಾನಿಲ್ಲಿ 5G ಬರ್ತೈತೆ ಅಂತೇಳಿ ಡಾಟಾನ ಅಷ್ಟೊಂದು ಹಾಳಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕುತ್ಕೊಂಡು ವೀಡಿಯೋನ ಅಪ್ಲೋಡ್ ಮಾಡೋಕೆ ನಾನು ಇಟ್ಟಿದ್ದೆ. ಅದು ಅಪ್ಲೋಡ್ ಆಗ್ಬೇಕಾದ್ರೆ ಏನಾಯಿತು, ಒಂದು 3% ಆಯಿತು. ಒಂದೂವರೆ ತಾಸಿನ ವೀಡಿಯೋ 3% ಆಯಿತು. 3% ಆದಮೇಲೆ ನನ್ನ 90% ಡಾಟಾ ಮೆಸೇಜ್ ಬಂತು. ಇದ್ರ ಅರ್ಥ ಇಲ್ಲಿ 5G ಅಂತ ತೋರಿಸ್ತೈತಿ, ಬಟ್ 5G work ಆಗಲ್ಲ. ಅದಕ್ಕೋಸ್ಕರ ನಾನೀಗ ಏನು ಮಾಡ್ಬೇಕಂತಂದ್ರೆ ಇಲ್ಲಿಂದ ಎಕ್ಸಿಟ್ ಆಗ್ಬೇಕು, ಯಾಕಂದ್ರೆ ಇಲ್ಲಿ 5G ಕರೆಕ್ಟಾಗಿ ವರ್ಕ್ ಆಗ್ತೈತಿಲ್ಲ. ಸೊ ಇಲ್ಲಿಂದ ಫಸ್ಟಿಗೆ ಹೋಗ್ತಾನೆ mylara ಲಿಂಗೇಶ್ವರ್ಗೆ ಹೋಗ್ತಾನೆ ಸೀದಾ. ಅಲ್ಲಿ ಹೋದ್ಮೇಲೆ ಅಲ್ಲಿ ಯಾವ ರೀತಿ 5G network ಬರ್ತೈತೆ ಅಂತ ಚೆಕ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ನಂತರ ಇಲ್ಲಿ ಉಪಯೋಗ ಆಗಲಿಲ್ಲ ನಾನು 5G ಐತೆ ಅಂತ ಬಂದದ್ದಕ್ಕೆ. ಹೋಗೋಣ ಈ ಜಾಗ ಬಿಟ್ಟು ಇನ್ನು ಬಸ್ ಬರ್ತಾವೆ, ಬಸ್ಸಿಗೆ ಕಾದು ಯಾವ್ದಾರ ಬಸ್ಸಿಗೆ ಹೋಗೋಣ ಅಂತೇಳಿ ಇಲ್ಲಿಂದ ಎಕ್ಸಿಟ್ ಆಗೋಣಂತೆ. ಬರ್ರಿ ಹೋಗೋಣ. ಇದು ಅರಳಿ ಮರ ಒಳ್ಳೆ ತಂಪಿತ್ತು, ನಡೀತೈತಿ, ಏನು ಬಿಟ್ಟಲ್ಲ. ಇಲ್ಲಿಂದ ಸೀದಾ ಹೋಗೋಣ. ಇದು ಹಿರೇಡಗಲಿ.
ಹಿಂಗ್ ಹೋಗ್ಬಾರ್ದಾಗಿತ್ತು ಬೈಕ್ ತೊಗೊಂಬಂದ್ರ ಗೊತ್ತಾಗಂಗಿಲ್ಲ, ಫುಲ್ ಪ್ಯಾಕ್ ಆಗಿಬಿಡ್ತಾವ. ಸ್ವಲ್ಪ ಹಿಂಗ್ ನಡ್ಕೊಂಡು ಒಂದು ಅಲ್ಲಿ ಹೋಗಿ ಇಲ್ಲ
ನಾವು ಸಾಯಂಕಾಲ ಹೋಗೋದು, ಬೆಳಗ್ಗೆ ಮುಂಜಾನೆ ಹೋಗ್ತಾವಲ್ಲ. ಇಲ್ಲ, ಅಲ್ಲಿ ಮನೆ ಬಿಡಿ, ದೊಡ್ಡ ಮನೆ ಇಲ್ಲ, ಬಂದು ಒಂದು ಮನೆ ಇದೆ ದೊಡ್ಡ.
ಇಲ್ಲ, ಅಲ್ಲಿ ಕುಮಾರನ್ನ ಹೇಳಿ ಹುಡುಗರು ಅವ್ರ ಮನೆ.
ಇಲ್ಲ, ನಮ್ದು ನಮ್ಮ ಇವರು ದೊಡ್ಡ ಮನೆ ಐತೆ ನಮ್ಮ ಮನೆ.
ದೊಡ್ಡ ಬಿಲ್ಡಿಂಗ್ ಅದ, ಅಲ್ಲೇ ಇಲ್ಲಿ ಬರ್ತಾರ. ನಾ ಅಲ್ಲಿ ಮುಂದೆ ಸರ್ಕಲ್ಗೆ ಅಲ್ಲಿ ಹೋದ್ರು ಹೋದಾಗ ಬಿಡ್ತಾರ ಅಲ್ಲಿ ಕಡಿಮೆ. ಮುಂದೆ ತಡ್ರಿ ಸರಿ ಮಾಸ್ತರ್. ಏ ನಿಮ್ಗೇನ ಜಾತ್ರೆ ಮಾಡಕ್ ಬಂದಿ ಏನ್ ಮತ್ತೆ ಏನು ಮಾಡಕ್ ಬಂದಿ ವ್ಯಾಲಿಡಿಟಿ ಇದನ್ನ ನಿಂದ.
ಚಾಂಗ್ ಮಾಲು ಚಾಂಗ್ ಮಾಲು,
ಹಂಗಲ್ಲ
ನಡ್ರಿ ನಡ್ರಿ.
ಏನಪ್ಪ ವಿಡಿಯೋ ಚಾಲೂ ಮಾಡಿ ನೀನು?
ಹ್ಞೂ ಸರ್, ವಿಡಿಯೋ ಮಾಡಿಬಿಟ್ಟೆ.
ಏನ್ ನಂದ ಹಿಂಗ ಹೇಳ,
ನಿಮ್ದಲ್ಲ, ಇನ್ಮೇಲಿಂದ ಸ್ಟಾರ್ಟ್ ವಿಡಿಯೋ ಅಂದೆ.
ಬಸ್ಸಿನ ಮಾಡ್ಕೊಂಡು ಹೋಗ್ಬಿಡು, ಜನಸಂಖ್ಯೆ ಭಾಳ ಬಂದೈತಿ ಅಂತ ಹೇಳಿ.
ನೋಡೋಣ ತಡಿ ಎಷ್ಟು ಜನ ಬಂದಿದ್ದಾರೆ ಅಂತೇಳಿ. ಇದು ನಾವು ಬಂದಿರೋ ಬಸ್ ನೋಡ್ರಿ, ಹಿರೇಡಗ್ಲಿಂದ ನಾನು ಹತ್ತಿರೋದು. ಬಸ್ ಸ್ಟ್ಯಾಂಡ್ ಯಾವ ರೀತಿ ವ್ಯವಸ್ಥೆ ಮಾಡಿದಾರೆ ನೋಡ್ರಿ KSRTC ಬಸ್ಸಿಗೆ.
ಹೋಗು ಗಾಡಿಯಾಗ ಹೊಟ್ಟೆ ತೆಗಿಬೇಡ ನಿನ್ನ ಮಾತ್ರ ಕ್ಯಾಮ್ರಾ ತೆಗದಂಗ ಮತ್ತೆ ಇನ್ನೇನ್ ಕೈ ಮಾಡ್ರು ನಿಲ್ಸಲ್ ನಿನಗ. ಬಿದ್ದೆ ಅಂದ್ರ ದೊಡ್ಡ ನೋಟಿನ ಸಾವ್ಕಾರ ನಿಲ್ಲಿ. ಯಾವ್ದು ಅದ್ರಾಗ 1 ರೂಪಾಯಿ ಕೊಡ್ರಿ.
ಆಯಿತಾ, ಇವಾಗ ಏನು ಬಂದ್ವಿ, ನಮ್ದು ಏನು ಖರ್ಚಿಲ್ಲ. ಇನ್ನೊಂದು ಬಸ್ ಬಂತು ನೋಡ್ರಿ. ಫಸ್ಟ್ ನಾವು ಇಲ್ಲಿಂದ ಎಕ್ಸಿಟ್ ಆಗೋಣ, ಜಾಸ್ತಿ ಜನ ಬರ್ತಾರೆ. ಹುಡ್ರಿಗೆ ಏನೇನು ಎಲ್ಲೆಲ್ಲಿ ಅದಾರ ನಮ್ಮ ಹುಡ್ರು ಅವ್ರನ್ನೆಲ್ಲ ಕೇಳೋಣಂತೆ. ಫಸ್ಟ್ ಇಲ್ಲಿಂದ ಸೀದಾ mylara ಕ್ಕೆ ಹೋಗಿ ದರ್ಶನ ಮಾಡೋದಾದ್ರೆ ಮಾಡೋಣ. KSRTC bus stand ಮಾಡಿಬಿಟ್ಟಿದ್ರು ಹೊಲದಲ್ಲೇ ಒಂದು ವ್ಯವಸ್ಥೆ, ಹೊಲದಲ್ಲೇ ವ್ಯವಸ್ಥೆ. ಜಾಸ್ತಿ ಐತಿನ, ಉದ್ದ ಅಂದ್ರೆ ಉದ್ದ ಐತಿ ಲೈನ್, ಅಲ್ಲಿವರೆಗೆ ನಡ್ಕೊಂಡು ಹೋಗೋಣ. ಬಸ್ ಕಂಡಕ್ಟ್ರದ್ದು ಪಾಪ ಒಂಥರ ಗೋಳು ಅವ್ರದ್ದೊಂದು, ಚಿಲ್ಡ್ರಕ್ಕಾಗಿ ಅವ್ರು ಹೊಡೆದಾಡ್ತಾರೆ, ಅವ್ರ ಜೊತೆಗೆ ಜನರನ್ನು ಹಂಗೆ ಹೊಡೆದಾಡ್ತಿರ್ತಾರೆ ಚಿಲ್ಡ್ರ ಬೇಕಂತೇಳಿ. ಜಲ್ದಿ ಹೋಗೋಣ, ಹೋಗಿ ಮುಟ್ಟಿ ನಮ್ಮ ಹುಡ್ರನ್ನ ಸ್ವಲ್ಪ ಕರೇನು, ಎಲ್ಲೆಲ್ಲಿ ಅದಾರ ಗೊತ್ತಿಲ್ಲ. ಎಷ್ಟೊಂದು ಜನ ಬರ್ತಿದಾರೆ ನೋಡ್ರಿ ಜಾತ್ರೆಗೆ. ಹಾಂ, ನಾವಂತೂ ಟೈಮ್ ಎಷ್ಟಾಗತ್ತೆ ಚೆಕ್ ಮಾಡಿಬಿಡ್ತೇವೆ, ಬಂದು ತಲುಪಿಬಿಟ್ಟಿದ್ವಿ. 12 ಗಂಟೆಗೆ ನಾನು ಇಲ್ಲಿ ತಲುಪಿದ್ದೀನಿ. 10 ಗಂಟೆಗೆ ನಮ್ಮ ಊರು ಬಿಟ್ರೆ ಅದು 12 ಗಂಟೆಗೆ ಇಲ್ಲಿ ಬಂದು ತಲುಪೇನಿ. ನೋಡೋಣ ಹೆಂಗೈತಿ, ಏನೇನು ಆಕತಿ ಜಾತ್ರೆ ಒಳಗೆ ಒಂದು ಗೊತ್ತಿಲ್ಲ. ಜಾಸ್ತಿ ಮಾತಾಡೋಕ್ಕಾಗಲ್ಲ ಅನಿಸ್ತೈತಿ. ಎಷ್ಟೊಂದು ಜನ ಬರ್ತಾರೆ ನೋಡ್ರಿ. ಎಲ್ಲ ಕ್ಯಾಪ್ಚರ್ ಮಾಡಿಬಿಡ್ತೀನಿ ಆದಷ್ಟು ಇವತ್ತು. 12 ಗಂಟೆಗೆ ಎಷ್ಟೊಂದು ಜನ ಇದ್ದಾರೆ, ಇನ್ನು ಟೈಮ್ ಆಗ್ತಿದ್ದಂಗೆ 5 ಗಂಟೆಗೆ ಅನ್ನತ್ತು ಎಷ್ಟು ಜನ ಬರ್ತಾರೆ ಒಂದು ಗೊತ್ತಿಲ್ಲ. ಬಾಯಿ ಪೂರ್ತಿ ಒಣಗೈತೆ, ಫಸ್ಟ್ ಹೋಗಿ ನೀರು ಕುಡಿಬೇಕು.
ಮಹಿಳಾ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ
ಏನೋ ಹೇಳ್ತಾರೆ ಕೇಳಿಸ್ಕೊಳ್ರಿ.
ಮಾನ್ಯರೇ, ಬನ್ನಿರಿ. ಅನೇಕ ಶತಮಾನಗಳಿಂದಲೂ ಅನಕ್ಷರತೆ, ಮೂಢನಂಬಿಕೆ, ಪರಸ್ಪರ ಶೋಷಣೆ.
ಮುಂದಕ್ಕೆ ಹೋಗಿ ಮತ್ತೆ ಮಾಡ್ತೇನೆ. ಕಟ್ ಮಾಡೋಕೆ ಮನ್ಸು ಬರವಲ್ದು ನಾನು ವೀಡಿಯೋನ, ಹಿಂಗೆ ಹಿಡ್ಕೊಂಡು ಹೋಗಾನೆ ಆದಷ್ಟು. ಅಲ್ಲೆಲ್ಲೆಲ್ಲ ಪೊಲೀಸರ ವ್ಯವಸ್ಥೆನೇ ಇದೆ. ಇದು mylara ಜಾತ್ರೆ ವಿಶೇಷ ವಾಹನ ಇದು. ನಾವು ಬಂದದ್ದು ಅದೇ ವಿಶೇಷ ವಾಹನದಾಗ. ಕಂಡಕ್ಟ್ರು ಫುಲ್ ಸಪೋರ್ಟಿವ್ ಇದ್ದರು, ಅವ್ರ ಕಷ್ಟ ಅವ್ರು ಹೇಳ್ಕೊಳಕ್ಕೆ ಹಚ್ಚಿದ್ರು ಪಾಪ. ಚಿಲ್ಡ್ರಕ್ಕೆ ಹೊಡೆದಾಡ್ಬೇಕಂತಂದು ಅದು ಒಂದು ಪಾಪ ಅವ್ರದ್ದೊಂದು. ಎಲ್ಲರೂ ಕಾಣ್ತಿದಾರೆ, ಎಲ್ಲ ಅಲ್ಲಿ ವ್ಯವಸ್ಥೆನೇ ಐತಿ, ಪೊಲೀಸ್ರ ವ್ಯವಸ್ಥೆನೇ ಐತಿ. ನಾವು ಆದಷ್ಟು ಕೇರ್ಫುಲ್ಲಾಗಿ ಕ್ಯಾಮ್ರಾ ಹಿಡ್ಕೋಬೇಕಾಗ್ತೈತಿ. ತುಂಬ ಜನ ಇನ್ನು 12 ಗಂಟೆಗೆ ಇಷ್ಟು ಜನ ಬಂದಾರ, ಮುಂದೆ ಹೋದಂಗೆಲ್ಲ ಏನಾಕತ್ತ ಗೊತ್ತಿಲ್ಲ. ನಾವು ಕ್ಷೇಮವಾಗಿರ್ಬೇಕು, ನಮ್ಮಿಂದ ಯಾರಿಗೆ ತೊಂದರೆ ಆಗ್ಬಾರ್ದು, ಅವರು ಕ್ಷೇಮವಾಗಿರ್ಬೇಕು. ಅಯ್ಯಯ್ಯಪ್ಪ, ಏನಿದೆ ವಾಹನಗಳಿದೆ, ನಾವು ಆ ಕಡೆಗೆ ಚಲಾಯಿಸ್ಬಿಡೋಣ ಜಲ್ದಿ. ವಾ, ನೋಡ್ರಿ ಇಲ್ಲಪ್ಪ, ಎಷ್ಟೊಂದು ಜನ ನಾವು ಹೋಗೋದು. mylara ಕ್ಕೆ ಬಂದು ತಲುಪ್ಬಿಟ್ಟೇನೆ. ನಾನು ಕ್ಯಾಮ್ರಾ ಹಿಡಿದು ಮಾತಾಡಿದ್ರೆ ಕೇಳಿಸಲ್ಲ. ಈಗ ಫಸ್ಟ್ ಹುಡ್ರಿಗೆ ಫೋನ್ ಹಚ್ತಾನೆ, ಅವ್ರು ಎಲ್ಲ ಥರ ಕೇಳ್ತೇನೆ. ಯಪ್ಪ, ಎಷ್ಟೊಂದು ಜನ ಇದಾರೆ ನೋಡ್ರಿ. ಎಕ್ಸಿಟ್ ಆಗಂತ ತಡ್ರಪ್ಪ, ಹೆಂಗೋ ಜಾಗ ಐತಿ. ಏ ಎಲ್ಲೆಲ್ಲಿಂದನ ತುರ್ಕದ ನಮ್ದು. ಈಗ ಎಲ್ಲರೂ ಹೋದಂಗೆ ಹೋಗ್ಬಿಟ್ಟಿವಿ. ಇಲ್ಲಿ ಟೂ ವೀಲರ್ ಬಿಡಕಚ್ಚಿಲ್ಲ, ಅದರದ್ದೇ ಸಮಸ್ಯೆ. ಈಗ ಅವ್ರು ನೋಡಿದ್ರೆ ನಿಲ್ಲಂಗಿಲ್ಲ. ಓ, ಎಷ್ಟು ಜನ ನಿಂತಾರ ನೋಡ್ರಿ. ಬಿಡ್ತಾ ಇದಾರ ಹೋಗಾರ್ನ, ಬರಾರ್ನ ಕರ್ಕೊಳಕಚ್ಚಿಲ್ಲ. ನಾವಂತೂ ಬೈಕ್ ಗೀಕ್ ಏನು ಸಮಸ್ಯೆನಿಲ್ಲ. ಈಗ ಬಂದೀವಿ ಆರಾಮಾಗಿ. ಈಗ ದರ್ಶನ ಮಾಡೋಕ್ಕಾದ್ರೆ ಹೋಗಿ ಬರ್ತೇನೆ. ಬಾ, ಹೆಚ್ಚು ಕಮ್ಮಿ ಆಗಿಬಿಡ್ತಾವ ಅಂತೇಳಿ. ಇಲ್ಲಿ ನೋಡ್ರಿ. ಏನು ಸರ್? ಹಾಂ, ಅಲ್ಲಿಂದ ಒಂದು KSRTC bus stand ಮಾಡಿದಾರೆ ಆ ಕಡೆಗೆ. ಹಾಂ, ಅಲ್ಲಿಂದ ನಡ್ಕೊಂಬಂದಿ ಸರ್.
ಬರ್ತಾ ಇಲ್ಲ ಜನ, ಇದು ಮಾಡ್ತಾ ಇದ್ದಾರೆ, ನಡ್ಕೊಂಡು ಬರ್ತಾ ಇದ್ದಾರೆ.
ಹಾಂ ಸರ್, ನಡ್ಕೊಂಬರ್ತಿದ್ದಾರೆ. ವಿಡಿಯೋ ಮಾಡ್ತಾಯಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ.
ಏನಿಲ್ಲ ಏನಿಲ್ಲ, ಮಾಡು.
ಅದೇ ಸರ್, ಇದು ಎರಡನೇ ಸರಿ ಬಂದಿರೋದು. ಮುಂಚೆಗೆ ಒಂದು ಸರಿ ಬಂದಿದ್ದೆ, ಎರಡನೇ ಸರಿ ಬಂದೆ.
ಹೌದಾ?
ಯೂಟ್ಯೂಬಿಗೆ ಹಾಕ್ತೇನೆ.
ಹಾಗೆ ಚಾನಲ್ ಇದೆಯಾ?
ಹೌದು ಸರ್, SK ವ್ಯಾಘ್ರ ಅಂತ.
ಯಾವುದು?
SK ವ್ಯಾಘ್ರ ಅಂತ ಐತೆ ನೋಡ್ರಿ ಸರ್.
SK ವ್ಯಾಘ್ರ.
ವ್ಯಾಘ್ರ. ಹೌದು ಸರಿ ಸರಿ ಸರ್, ಒಳಗೆ ಹೋಗಿ ಬರ್ತೇನೆ. ಅಯ್ಯಪ್ಪ, 12 ಗಂಟೆ 12:30 ಆಗಕ್ಕೆ ಬಂತು. ಇವಾಗ ಎಷ್ಟು ಜನ ಇದ್ರೆ ಇನ್ನು 5 ಗಂಟೆಗೆ ಏನು ಗತಿ ಆಗ್ಬೋದು. ನಡ್ರಿ ನಡ್ರಿ ಹೋಗೋಣ ಈಗ. ಆ ಕಡೆಯಿಂದನೂ ಜನ ಬರ್ತಾರ, ಇದು ಸ್ವಾಗತ ಕೋರಕಚಾರ. ಏನೇನೋ ಹಾಯ್ ಮಾಡ್ತಾರ, ಬಾಯ್ ಮಾಡ್ತಾರ. ಕ್ಯಾಮ್ರಾ ಇನ್ಮ್ಯಾಗ ತುಂಬ ಹುಷಾರಿರ್ಬೇಕು, ಬಿದ್ದರೆ ಕಷ್ಟ ಆಕತಿ.
ನಡ್ರಿ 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 ನಡ್ರಿ. ಆಯ್ತು ಆಯ್ತು. ಇದಿಷ್ಟು ನಾವು ಬಂದಿದ್ದು ಈಗ ಅದು ದ್ವಾರ ಬಾಕ್ಲ ತೋರಿಸ್ತೇನೆ. ಇದ ನೋಡ್ರಿ ಬಾಕ್ಲ mylara ಲಿಂಗೇಶ್ವರಂದು. ಒಳಗೆ ಹೋಗಕ್ಕಾದ್ರೆ ಹೋಗೋಣ, ಇಲ್ಲ ಅಂದ್ರೆ ಬೇಡ. SK Vyaghra, SK Vyaghra, ಹೌದು SK Vyaghra ಅಂತ ಐತಿ ನೋಡು. ಒಂದ್ ಪ್ರಮೋಷನ್. ಅವ್ವ ಒಳಗೆ ನೋಡ್ರಿ ಹೆಂಗೈತೆ. ಎಲ್ಲ ಪೊಲೀಸ್ ಅದಾರ, ಬೈಕ್ ಇದಾರ ಅಂತ ಒಂದು ಹೆದರಿಕೆ. ಸದ್ಯಕ್ಕೆ ಇಲ್ಲೇ ಇರ್ತಾನೆ. ಓ ಚಾಟಿ ಹೊಡ್ತ ನೋಡ್ರಿ ಅಲ್ಲಿ. ಅದು ಹೊಡ್ತಾನಲ್ಲ, ಅದೇನೋ ಬೇರೆ ಅಂತಾರ. ಅಜ ಅದೀಗ ಚಾಟಿ ಹೊಡ್ಕಂತಿದಾರಲ್ಲ, ಅದಕ್ಕೆ ಏನಂತಾರ? ಕುದುರೆ ಚಾಕ್ರಿ ಅಂತಾರ. ಏನ? ಕುದುರೆಪ್ಪನ್ ಚಾಕ್ರಿ ಅಂತಾರ. ಕುದುರೆಪ್ಪನ್ ಚಾಕ್ರಿ ಅಂತಾರ. ಹಾ ಸರಿ, ನನಗೆ ಗೊತ್ತ. ಮಾನ್ಯರ ಮಸಲ್ವಾಡ, ಮಾನ್ಯರ ಮಸಲ್ವಾಡ, ಮಾನ್ಯರ ಮಸಲ್ವಾಡ. ಹೂವಿನಡಗಲಿ ತಾಲೂಕು. ಅಲ್ಲೇ ಹರಪನಹಳ್ಳಿಗೆ ಹೋಗ್ತಿರಲ್ಲ.
ನೀರಿನ ಬಡ್ಲೆ ನೀರಿನ ಬಡ್ಲೆ ನೀರಿನ ಬಡ್ಲೆ ನೀರಿನ ಬಡ್ಲೆ ನೀರಿನ ಬಡ್ಲೆ.
ಗುರುಪೀಠ ಬೀವಟ್ಟಿಗೆ ಇಡುವ ಸ್ಥಳ ಅಂತ ಅದು ನನಗ್ ಬಂದದ್ದು. ಇಪ್ಪಟ್ ನೋಡ್ರಿ, ಇಪ್ಪಟ್ ನೋಡ ನೋಡ್ಲಿಲ್ಲ ಪಾಪ. ರೈಟ್.
ರೌಂಡ್ ಹಾಕಿ ಬರ್ತಿದ್ದಾರೆ ಎಲ್ಲಾರ. ನಾವು ಹೋಗಿ ಒಂದು ರೌಂಡ್ ಹಾಕಣ. ಹಂಗಿದ್ದಾಗ ಮಾತ್ರ ನಮಗೆ ಗೊತ್ತಾಗೋದು. ಮಾಯರಣ ದೇವಸ್ಥಾನ, ನಾರಾಯಣ ದೇವಸ್ಥಾನ ಅದು. ಇದು ಆಂಜನೇಯನ ದೇವಸ್ಥಾನ. ಇವ್ರು ಕ್ಯೂ ಎದಕ್ಕೆ ಹಚ್ಚಾರ ಅಂತ ಗೊತ್ತಾಗ್ತಿಲ್ಲಲ್ಲ ನೋಡ್ರಿ. ಇದು ಸಹ ರೆಸ್ಟ್ ಫುಲ್. ಇದು ಕಂಚಿವೀರರ ಪವಾಡ ಕಟ್ಟಿ. ಆಯ್ತು, ಇಲ್ಲೆಲ್ಲರೂ ಉಳ್ಕೊಳಾರ. ವಾಯ್ಸ್ ಕಡಿಮೆ ಬಂದ್ರೆ ಅಡ್ಜಸ್ಟ್ ಮಾಡ್ಕೋಬೇಕು ನೀವೀಗ. ಈ ಕಡೆಯಿಂದ ಹೋಗೋ ಡೌಟ್ ನನಗನ್ಸೋ ಮಟ್ಟಿಗೆ, ಯಾಕಂದ್ರೆ ಎಲ್ಲರೂ ಬರೋರು ಅದಾರ. ನಾನೀಗ ವಾಪಸ್ ಎದುರು ಹೋಗೋಕ್ಕಾಗಲ್ಲ, ಇವ್ರ ಜೊತೆಗೆ ವಾಪಸ್ ಹೋಗೋದೇ ಬೆಸ್ಟ್ ಅನಿಸ್ತೈತೆ. ನಾನು ಹಿಂಗೆ ಎದುರು ಹೋದ್ರೆ ಕಷ್ಟ, ಮತ್ತೆ ಹೋಗ್ಲಿಲ್ಲ ಅಂದ್ರೆ ಏನು ನೋಡೋಕ್ಕಾಗಲ್ಲ. ಸರಿ ಬರ್ರಿ, ಇವಾಗ ಹೋಗ್ಬೋದು. ಇದು ಏನಂತ ನೋಡಲಿಲ್ಲ, ತಡಿ ನೋಡೋಣ. ಇಲ್ಲಿಂದ ಒಳಗೆ ಹೋಗ್ತಾರೇನು ಇವ್ರು ಮೋಸ್ಟ್ಲಿ. ಹಾಂ ಹಾಂ ಹಾಂ, ಒಳಗೆ ಸಾಲಾಗಿ ಬನ್ನಿ ಅಂತ ಹಾಕ್ಯಾರ ಅಂದ್ರೆ ಇಲ್ಲಿಂದ ಹೋಗ್ತಾರ. ವಾ, ಇಲ್ಲಿ ಹೋಗಕ್ಕಾಗಲ್ಲ, ಇಲ್ಲಿಂದಂತೂ ಹೋಗಕ್ಕಾಗಲ್ಲ. ನಾವು ದರ್ಶನ ಹೊರಗಿಂದನ ಮಾಡೋದು, ಒಳಕ್ಕೆ ಹೋಗಕ್ಕಾಗಲ್ಲ.